ಪಲಿಂಗಾ ತಲ್ಯನ ಮೈದಾನಿ ಕೇಲಾನರ ಸಂವಾದ ಚೂರಾ ಪುಡತಿ ತುಟೂನ ಪಡಲಿ ಲಕ್ಲಕತಿ ತೀ ತಲವಾ ಮರಾಠಾ ಜಾಕರಿ ಖನಂ ಧರ್ನಿ ತಾಕಲಿ ಉಬೀದ ನಾನು ಲಕ್ಷೇ ಲಕ್ಷೇ ಗರ್ಜನಿ ನಾಚಲಿ ಕರುಣಿಯಾ ಜನತಾ ಚುರಾ ಪುಡತಿ ತುಟೋನ ಪಡಲಿ ಲಕಲಕತಿ ತಲವಾ ಲಕಲಕತಿ ತಲವಾ ಪುಲ ತೋ ಶಕ್ಯ ಪುನೇ ಶಕ್ಯ ಪುನಃ ಜೋಡಣ ಸಮ್ರಾಟ ವದಲಿ ಸಮ್ರಾಟ ವದಲಿ ಸದ ಸಮ तुटून पळली लगत प्रताप शिंगा ठाई ठाई याचे देते प्रताप शिंगा ठाई ठाई स्तंभच देते याचे गाई पाषाणाच्या

लकलकती तलवार लकलकती तलवार लकलकती तलवार जय जय करा लेख करा माझं चॅनल बुद्ध पाठ आहे कमेंट करा सबस्क्राइब करा